ನೇರು ಚಾಚಾ ನೇರು ಅವರ ಹತ್ ಹುಟ್ಟಿದ ಹದಿನಾಲ್ಕನೇ ತಾರೀಕು ಮಕ್ಕಳ ದಿನಾಚರಣೆ ಇವತ್ತು ಒಳ್ಳೆ ದಿವಸ ಅಂತೇಳಿ ನಾವು ಪೂರ್ವಭಾವಿ ಸಭೆ ದಿವಸನೇ ನಾವು ಹದಿನಾಲ್ಕನೇ ತಾರೀಕು ಅಂತ ನಾವು ನಿಗದಿ ಮಾಡಿದ್ವಿ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳೇ ಕಪ್ಪಲ್ಮುಡ್ಗ ಪಂಚಾಯತ್ ಅಮಡಿಕಲ್ ಪಂಚಾಯತ್ ಆಲಂಗೂರು ಪಂಚಾಯತಿ ಇಂದ ಹಾಕಿಸ್ಬಿಡ್ತಕ್ಕಂಥ ನಮ್ಮ ಅಕ್ಕ ತಂಗಿಯರೇ ಎಲ್ಲ ಆಶೀರ್ವಾದ ಅವರ ಆಶೀರ್ವಾದ ಪಡಬೇಕಂತ ಬಂದಿದ್ದಾರೆ ದಯವಿಟ್ಟು ಆ ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದಿರುವುದಕ್ಕೆ ಬಹಳ ಸಂತೋಷವಾಗಿದೆ ಸ್ವಲ್ಪ ತಡವಾಗಿದೆ ಈ ಕಾರ್ಯಕ್ರಮ ಏನು ಖುಷಲ್ಲ ఈ మైక్ మైక్తకు అయిపోయింది అనేక కార్యక్రమాలు ఇటు చేసిండముడు అనేక కార్యక్రమాలు ఇతను చేసిండము అయినా యాపొద్దు మైక్ ఇట్లా పనిచేసదు మైక్ రచు తక్కువ అయిపోయిన దాని ఇంకా కార్యక్రమం అవుతా ఉంది దయపెట్టి ఏమి తెలుసుకోవద్దా ఆదినారాయణ లక్షాంత రూపాయలు ఖర్చు చేసి ఈ కార్యక్రమం నడిపిస్తా ఉండేది ಯಾವುದೋ ಮೈಕ್ ಸೆಟ್ ರೊಂಚು ತೊಂದರೆ ನಿಂಕ ರೊಂಚ ಎಡವಟ್ಟು ದಯಪೆಟ್ಟಿ ಕ್ಷಮಾಪಣೆ ಈ ಇಪ್ಪತ್ತಿನವೂ ಎಲ್ಲ ಮಾಧ್ಯಮ ಮಿತ್ರರೇ ವೇದಿಕೆ ಮೇಲೆ ಹಾಗೂ ವೇದಿಕೆ ಕೆಳಗೆ ಕಾಶಿನರಾಗಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಬಂಧುಗಳೇ ಅಕ್ಕ ತಂಗಿಯರೇ ಈ ಇಪ್ಪತ್ತಿನವೂ ಮೇ ಹೆಚ್ಚುಗೇನು ಚಪ್ಪಲೇದು ಎಲ್ಲ ಅಂಟ ಮನಕ್ಕೆ ಸ್ವಾತಂತ್ರ್ಯ ವಚ್ಚಿನ ಕಾಂಗ್ರೆಸ್ ಪಾರ್ಟಿನೇ అన్నయ్య సహాయాలు చేసి ఉండేది వేరే పార్టీలంతా తోలి చెప్పుకొని పోతా ఉండేదే వాళ్ళ పని ఈ సెదు పలువులు కష్టపడే కడితే దాంట్లో పాములు చేరుకుంటాయంట అట్లయిపోయింది ఈ పొద్దునమో ఈ కాంగ్రెస్ పక్షము కష్టంలో ఉంది ఇట్లా సందర్భంలో మిమ్మల్ని అందరూ వినంతి చేసుకునేది ఏమంటే ఆద్యనారాయణం సోల్పోయినా కూడా ఈ చేతులు దినము మన జనాలు కష్టకం చూస్తా తాలూకు జనం కర్షకం చూస్తా చేస్తూ ఉన్నారు ఆయనకి వచ్చే సంపాదనలో అర్ధము దానాధర్మాలు చేస్తా ఉన్నాడు కారణం ఏమిటంటే పోయినసారి ఎలక్షన్లో ఒక లక్ష ఓట్లు దగ్గర దగ్గర ఇచ్చిండ్రి ఆ ఒక రుణం తీర్చుకోవాలా ఇంక ముందు ఆశీర్వాదం కావాలని చెప్పి అందరినీ అడుక్కొనే పొద్దు ఈ కార్యక్రమం చేస్తూ ఉన్నారు మీకు ఎవరన్నా పంచ్ గ్యారంటీలు ఐదు గ్యారెంటీలు ఇచ్చి ఉన్నారు జోతికి సిద్ధరామయ్య వాళ్ళు అన్ని బడవ జనాంగంకి బీదోళ్ళకి అనుకూలమైనట్లా కార్యక్రమాలు చేస్తూ ఉన్నారు ఆ ఒక దానించేను రాహుల్ గాంధీ వాళ్ళు కానీ ఇందిరా గాంధీ వాళ్ళు కానీ ఈ పొద్దు ఆ ఇందిరాగాంధీ కట్టిన పక్షము ఈ బీదోళ్ళకందరికి సంబళాలు పెన్షన్ అంతా వస్తుంది ఆంసేయండి దాన ధర్మ ఇంకా అది ఇప్పుడు అందరూ ఫాలో చేస్తూ ఉన్నారు దానికోసము ఈ ఒక సందర్భంలో కేంద్ర సర్కారు నేను ఈ సందర్భంలో ఒత్తాయం చేస్తూ ఉన్నాను అందరి పరంగా దయపెట్టి మొన్న ఢిల్లీలో బాంబు బ్లాస్ట్ అయ్యా టెర్రరిస్ట్లు అన్నంక ఇల్ ఎత్క్రు సెంట్రల్ గవర్నమెంట్ వాళ్ళు ఏం చేస్తాం సెంట్రల్ గవర్నమెంట్ వాళ్ళు ఇంటెలిజెన్సీ వాళ్ళు ఫెయిల్ అయ్యిండరు అదే సంబంధంలో రేషన్ కార్డులు నాలుగు లక్షలు రేషన్ కార్డు ఫీజు చేసిండారు కేంద్ర సర్కారుండరు దానికోసం మేము ఈ సందర్భంలో ఒత్తాయం చేస్తా మీ ఆశీర్వాదం అందరి ఆశీర్వాదము ఆదినారాయణ పైన ఉండాల దయపెట్టి ఆశీర్వాదం ఆదినారాయణకి చేస్తారు అని చెప్పి సందర్భంలో పల్లెల్ని ఇంకా తాలూకు ఇంకా అందరు లీడర్లు వచ్చినారు ఆశపడి కార్యక్రమం బాగుంటుంది అని బాగుంది కార్యక్రమం దానికోసం మీకు అందరికీ నమస్కారాలు చెప్తా నాలుగు మాటలు ముగిస్తాం జై హింద్ జై కర్ణాటక యువత దిన తప్పులు పంచాయతీ ಆಲಂಗೂರು ಪಂಚಾಯಿತಿ ಅಂಬ್ಲಿಕಲ್ಲ ಪಂಚಾಯತಿ ಕಾಂಗ್ರೆಸ್ ಕಾರ್ಯಕರ್ತರು ಕಾಂಗ್ರೆಸ್ ಅಭಿಮಾನಿಗಳು ಆದಂತಹ ಮಹಿಳೆಯರು ಕೂಡ ಇವತ್ತಿನ ದಿನ ಅವರ ನೇತೃತ್ವದಲ್ಲಿ ಅವ್ರಿಗೆ ಆಶೀರ್ವಾದ ಹೇಳ್ಬಿಟ್ಟು ನೀವೆಲ್ಲರೂ ಕೂಡ ದೀರ್ಘ ಸುಮಂಗಲಿ ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ ನಿಮ್ಮೆಲ್ಲರಿಗೂ ಕೂಡ ನಾನು ಅಭಿನಂದನೆ ತಿಳಿಸ್ತಾ ಇದ್ದೀನಿ ಯಾಕಂತಂದರೆ ಅವರು ಹತ್ತು ದಿವಸ ಚುನಾವಣೆ ನಡೆಸಿದರು ಹತ್ತು ದಿವಸದಲ್ಲಿ ಎಪ್ಪತ್ತು ಸಾವಿರ ಓಟಗಳನ್ನು ಗಳಿಸಿದರು ಆದರೆ ಆ ಹತ್ತು ಆ ಎಪ್ಪತ್ತು ಸಾವಿರ ಓಟಗಳ ಮತದಾರರನ್ನು ಋಣ ಅಂತ ಅಂತೇಳ್ಬಿಟ್ಟು ಇವತ್ತಿನ ದಿನ ನಿಮ್ಮ ನಿಮ್ಮ ಸೇವೆ ಮಾಡೋದಕ್ಕೆ ಅವರು ನಮ್ಮ ತಾಲೂಕಿನಲ್ಲಿ ನಿರಂತರವಾಗಿ ಸಮಾಜ ಸೇವೆ ಮಾಡ್ತಾ ಇದ್ದಾರೆ ನಿರಂತರವಾಗಿ ಸಮಾಜ ಸೇವೆ ಮಾಡ್ತಾ ಇದ್ದಾರೆ ಆದರೆ ಇಂಥ ಕಾರ್ಯಕ್ರಮಗಳು ಸೋತಿದ್ರು ಕೂಡ ರಾಜ್ಯದಲ್ಲಿ ಯಾವ ವ್ಯಕ್ತಿಗೂ ಕೂಡ ಯಾವ ಕ್ಯಾಂಡಿಡೇಟು ಕೂಡ ಮಾಡ್ತಾ ಇಲ್ಲ ಗೆದ್ದರವರು ಕೂಡ ಮಾಡ್ತಾ ಇಲ್ಲ ಅಂಥ ಕಾರ್ಯಕ್ರಮಗಳನ್ನು ಇವತ್ತು ಬಡವರಿಗೋಸ್ಕರ ಮಧ್ಯಮ ವರ್ಗದವರು ಕೂಡ ಎಲ್ಲರೂ ಕೂಡ ಸಹಾಯ ಮಾಡೋದಕ್ಕೆ ಇವತ್ತು ನಿರಂತರವಾಗಿ ನಿಮ್ಮ ಸೇವೆಯನ್ನು ಮಾಡೋದಕ್ಕೆ ಬಂದಿದ್ದಾರೆ ಅವರೆಲ್ಲರೂ ಕೂಡ ಇನ್ನೊಂದೇನೆಂದರೆ ಮುಂದಿನ ಚುನಾವಣೆಯಲ್ಲಿ ಮುಂದಿನ ಚುನಾವಣೆಯಲ್ಲಿ ನೀವೆಲ್ಲರೂ ಕೂಡ ಗಟ್ಟಿಯಾಗಿ ಆದ್ಮಣರವ್ರಿಗೆ ನಿಮ್ಮ ಆಶೀರ್ವಾದ ಇರಬೇಕಂತೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ ಯಾಕಂತಂದರೆ ಅವರು ಭಾಳ ಭಾಳ ಸೌಮ್ಯ ಸಭಾದವರು ಭಾಳ ಬುದ್ಧಿವಂತರು ಭಾಳ ನೀ ಒಳ್ಳೆಯವರು ಅದಕ್ಕೋಸ್ಕರ ಅವರಿಗೆ ನಿಮ್ಮೆಲ್ಲ ಆಶೀರ್ವಾದ ಇರಬೇಕಂತೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ ಕಾರ್ಯಕ್ರಮ ಇದು ದೀರ್ಘ ಸುಮಂಗಲಿ ಭಾವ ಕಾರ್ಯಕ್ರಮದ ವೇದಿಕೆ ಮೇಲಿರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತ್ ಮೂರರ ಅಭ್ಯರ್ಥಿ ಆನಾರಾಯಣವರೇ ಕೆ ಪಿ ಸಿ ಸಿ ವತಿಯಿಂದ ಮುಳುಬಾಲ್ ತಾಲೂಕು ಇನ್ಚಾರ್ಜ್ ಆಗಿ ಬಂದಿರತಕ್ಕಂಥ ನನ್ನ ಆತ್ಮೀಯ ಸ್ನೇಹಿತರಾದಂಥ ವೆಂಕಟೇಶ್ ಅವರೇ ಮುಳುಬಾಲ್ ತಾಲೂಕಿನ ಹಿರಿಯ ಮುಖಂಡರು ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅವರೇ ರಾಜೇಂದ್ರ ಗೌಡ್ರೆ ಎಲ್ಲ ವೇದಿಕೆ ಮೇರಿರ್ತಕ್ಕಂಥ ಎಲ್ಲ ಸಮಾಜದ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರೇ ಮುಂಭಾಗದಲ್ಲಿ ಕುದುಗಿರ್ತಕ್ಕಂಥ ಎಲ್ಲ ಮುಖಂಡರು ಹಿರಿಯ ಕಾಂಗ್ರೆಸ್ ಮುಖಂಡರೆಲ್ಲ ಕುದಿದ್ದಾರೆ ಎಲ್ರಿಗೂ ದೀರ್ಘ ಸುಮಂಗಲೀಭಾವದ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಏನಿವತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರ ನೇತೃತ್ವದಲ್ಲಿ ರಾಜ್ಯದ ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಸರ್ಕಾರ ಐದು ಗ್ಯಾರಂಟಿಗಳು ಕೊಟ್ಟಿದೆ ಅದೇ ರೀತಿ ಎರಡು ಸಾವಿರದ ಇಪ್ಪತ್ತ್ಮೂರರ ನಮ್ಮ ಅಭ್ಯರ್ಥಿ ಆದ್ಯನಾರಾಯಣವರು ಇನ್ನೂರ ಇಪ್ಪತ್ತ ನಾಲ್ಕು ಕ್ಷೇತ್ರದಲ್ಲಿ ಗೆದ್ದಿರೋರಾಗಿರ್ಬೋದು ಸೋತಿರೋರಾಗಿರ್ಬೋದು ಯಾರೂ ಕೂಡ ಮಾಡ್ತಾ ಮಾಡದೇ ಇರತಕ್ಕಂಥ ಕಾರ್ಯಕ್ರಮಗಳನ್ನು ಇವತ್ತು ಆ ಈ ತಾಲೂಕಿನಲ್ಲಿ ಮಾಡ್ತಾ ಇದ್ದಾರೆ ನಮ್ಮ ಆತ್ಮೀಯ ವೆಂಕಟೇಶ್ ಅವರು ಹೇಳ್ದಂಗೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಏನು ಈ ಸೂರ್ಯಚಂದ್ರರು ಈ ದೇಶದಲ್ಲಿ ಯಾರು ರೈತರ ಪರವಾಗಿ ಕೂಲಿ ಕಾರ್ಮಿಕರ ಪರವಾಗಿ ಹೆಣ್ಣು ಮಕ್ಕಳ ಪರವಾಗಿ ಕಾರ್ಯಕ್ರಮ ಕೊಟ್ಟಂಥ ಸಂದರ್ಭದಲ್ಲಿ ಈ ದೇಶದಲ್ಲಿ ಯಾರನ್ನೂ ಕೂಡ ಯಾರನ್ನೂ ಕೂಡ ಸಮಾಜ ಕೈಬಿಟ್ಟಿಲ್ಲ ಕಾಂಗ್ರೆಸ್ ಪಕ್ಷ ಇವತ್ತು ನೂರು ಇಪ್ಪತ್ತೈದು ವರ್ಷಗಳ ಇತಿಹಾಸ ಇರುವಂಥ ಕಾಂಗ್ರೆಸ್ ಪಕ್ಷದಲ್ಲಿ ಅವರು ನೂರಕ್ಕೆ ನೂರು ಎರಡು ಸಾವಿರದ ಇಪ್ಪತ್ತೆಂಟಿಗೆ ನಮ್ಮ ಎಮ್ ಎಲ್ ಎ ಆಗಿ ಗೆಲ್ತಾರೆ ಎಲ್ಲ ನಿಮ್ಮ ಹೆಣ್ಣು ಮಕ್ಕಳ ಆಶೀರ್ವಾದ ಅವ್ರ ಮೇಲೆ ಇರಬೇಕು ಯಾಕೆಂದರೆ ಅವರು ಕಾರ್ಯಕ್ರಮಗಳು ತಾವು ನೋಡ್ತಾ ಇದ್ದೀರಿ ಆಜ್ಞಾರಾಯಣ ಕಾರ್ಯಕ್ರಮಗಳು ಇನ್ನೂರ ಇಪ್ಪತ್ನಾಲ್ಕು ಶಬ್ದದಲ್ಲಿ ಯಾವ ಶಾಸಕರು ಮಾಡ್ತಾ ಇಲ್ಲ ಅಂತ ಕಾರ್ಯಕ್ರಮ ಮಾಡ್ತಾ ಇರ್ತಾರ ಆಜ್ನಾರಾಯಣವರ ಮೇಲೆ ನಿಮ್ಮ ಆಶೀರ್ವಾದ ಇರಲಿ ಏನು ಇವತ್ತು ಈ ಕರ್ನಾಟಕದಲ್ಲಿ ಮನ್ನ ಸಿದ್ಧರಾಮಯ್ಯನವರು ಏನು ಐದು ಗ್ಯಾರಂಟಿಲಿ ಕೊಟ್ಟಿದ್ದಾರೆ ಇವತ್ತು ಪ್ರತಿ ಮನೆಗೆ ಐದರಿಂದ ಆರು ಸಾವಿರ ರೂಪಾಯಿ ಪ್ರತಿ ಮನೆಗೆ ತಿಂಗಳಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ತಾವೆಲ್ಲ ಹೆಣ್ಣು ಮಕ್ಕಳು ಇವತ್ತು ಆನಾರಾಯಣವ್ರ ಬೆಂಬಲಕ್ಕೆ ನಿಲ್ಲಬೇಕು ಅಂತ ಹೇಳ್ತಾ ಎರಡು ಮಾತು ಮಾತಾಡಕ್ಕೆ ಅವಕಾಶ ಕೊಡ್ತಾ ಮೆಲ್ರಿಗೂ ಅನಿಸಿ ನಾನು ಮಾತು ಮುಗಿಸ್ತೇನೆ ಇವತ್ತು ನಮ್ಮ ಮಾಜಿ ಪ್ರಧಾನಿಗಳಾದ ಜವಾಹರಲಾಲ್ ನೆಹರು ಅವರ ಹುಟ್ಟಿದಿನ ಅವರು ಹೇಳಿದರು ನನ್ನ ಹುಟ್ಟಿದಿನ ಆಚರಣೆ ಮಾಡಬೇಡಿ ಆದರೆ ಮಕ್ಕಳ ದಿನಾಚರಣೆಯಾಗಿ ಈ ದಿನವನ್ನು ಆಚರಣೆ ಮಾಡಿ ಅಂತೇಳಿ ಅವರು ಸಂದೇಶವನ್ನು ಕೊಟ್ಟರು ಅವರು ಈ ದೇಶಕ್ಕೆ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ ಆ ಕೊಡುಗೆ ಕೊಟ್ಟಿರ್ತಕ್ಕಂಥ ಆ ಮಹಿನೀಯರಿಗೆ ನಾವೆಲ್ಲರೂ ಇವತ್ತು ಧನ್ಯವಾದಗಳನ್ನಿಸ್ಬೇಕು ಅವ್ರು ಕೊತ್ತಂ ಎಲ್ಲ ಕೊಡುಗೆಗಳನ್ನು ನಾವೇ ನಾವು ನೆನೆಸ್ಕೋಬೇಕು ಅಂತೇಳಿ ನನಗೆ ಮಾತಾಡೋಕ್ಕ ಅವಕಾಶ ಕೊಟ್ಟಂತ ನಿಮಗೆಲ್ಲರಿಗೂ ಹೊಂದಿಸಿ ನನ್ನ ನಾಲ್ಕು ಮಗ ಮುಗಿಸ್ತೀನಿ ಧನ್ಯವಾದಗಳು ಇರ್ತಕ್ಕಂಥ ಎಲ್ಲ ಮುಖಂಡರಿಗೂ ಹಾಗೂ ವೇದಿಕೆ ಮುಂದಿರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರಿಗೂ ಒಂದಿಸ್ತಾ ಎರಡೇ ಎರಡು ಮಾತು ಮಾತಾಡಲಿಕ್ಕೆ ನಾನು ಇಷ್ಟಪಡ್ತೀನಿ ಈಗ ಒಂದು ವಿಷಯವನ್ನು ನಾನಿಲ್ಲಿ ಪ್ರಸ್ತಾಪ ಇದ್ದೀನಿ ಸುಮಾರು ಒಂದು ವರ್ಷದ ಹಿಂದೆ ನಾನು ಆದಿನಾರಾಯಣರವರು ಇಬ್ಬರ ಮುಂದಿನ ಕಾರ್ಯಕ್ರಮಗಳೇನು ಇಲ್ಲಣ್ಣ ನಂದು ಒಂದೇ ಒಂದು ಇದು ಗುರಿ ಒಂದು ಲಕ್ಷ ಮೇಲ್ಪಟ್ಟು ನನಗೆ ಮುಳುಬಾಗಲಿನ ಜನತೆ ಮತ ಕೊಟ್ಟಿದ್ದಾರೆ ನಾನು ಸೋತಿರ್ಬೋದು ಮುಂದಿನ ಭವಿಷ್ಯದ ಬಗ್ಗೆ ನಾನು ಯೋಚನೆ ಮಾಡೋದಿಲ್ಲ ಆ ಜನರ ಋಣವನ್ನು ನಾನು ತೀರಿಸಬೇಕಾಗಿರೋದ್ರಿಂದ ಸತತ ಈ ಐದು ವರ್ಷ ಕೂಡ ನಾನು ಅವ್ರ ಸೇವೆಯನ್ನು ಮಾಡ್ಕೊಂಡು ಹೋಗ್ತೀನಿ ಅಂತ ಮಾತನ್ನು ಮಾತಾಡಿದ್ರು ಮತ್ತೆ ಹಾಗೆ ಮುಂದುವರಿಸ್ಕೊಂಡು ಯಾರು ಈ ಕ್ಷೇತ್ರದಲ್ಲಿ ನನಗೆ ಮತ ಕೊಟ್ಟಿದ್ದಾರೆ ಅಂತಕ್ಕಂಥ ಆಗೋದಿಲ್ಲ ಪಾರ್ಟಿ ನಾವು ಸ್ಪರ್ಧೆ ಮಾಡಿದ್ದೀವಿ ನಮ್ಮದೇ ಪಾರ್ಟಿ ಇಷ್ಟೇ ಜನ ಇಷ್ಟೇ ಮಹಿಳೆ ಇಂಥ ಅಣ್ಣ ತಮ್ಮಂದ್ರೆ ಅಂತ ನಾವು ಗುರುಸೋಕ್ಕಾಗೋದಿಲ್ಲ ಸಾರೋದಾರವಾಗಿ ಈ ಕ್ಷೇತ್ರದಲ್ಲಿರ್ತಕ್ಕಂಥ ನನ್ನ ಅಕ್ಕ ತಂಗಿಯರಿಗೆ ನನ್ನ ಕೈಲಾಸ ಸಹಾಯವನ್ನು ಮಾಡ್ತೀನಿ ಮುಂದಿನ ಗುರಿ ನಾನು ಯೋಚನೆ ಮಾಡೋದಿಲ್ಲ ಈ ಎರಡು ಕಾರ್ಯಕ್ರಮ ಮಾಡಿದ್ದಾರೆ ಇಷ್ಟೊತ್ತಿಗೆ ತಾಲೂಕಿನಲ್ಲಿ ಇವರ ನಾಲ್ಕು ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದಾರೆ ಇಡೀ ಕ್ಷೇತ್ರದ ಜನತೆ ವೃದ್ಧರಾಗಿರ್ಬೋದು ಕಾರ್ಮಿಕರಾಗಿರ್ಬೋದು ಇತರೆ ಎಲ್ಲ ಜನಾ ಕೂಡ ನನ್ನ ಸೇವೆಯನ್ನು ನಾನು ಈ ಐದು ವರ್ಷಗಳ ಕಾಲ ನಾನು ಮಾಡ್ತೀನಿ ಅಂತಕ್ಕಂಥ ಭರವಸೆಯನ್ನು ಇಟ್ಕೊಂಡು ಅವರು ಇವತ್ತು ನಮ್ಮ ಮುಂದೆ ಇದ್ದಾರೆ ಇಲ್ಲ ಇನ್ನ ಒಂದು ಕಾರ್ಯಕ್ರಮ ಇದೆ ಎಲ್ಮೆಟ್ ಕಾರ್ಯಕ್ರಮ ಒಬ್ಬ ಯುವಕ ಈ ಒಬ್ಬ ಯುವಕ ಆಕ್ಸಿಡೆಂಟ್ ಆಗಿ ಬಿದ್ದಿರ್ತಾನೆ ರಕ್ತಸ್ರಾವ ಆಗಿರ್ತದೆ ಒಬ್ಬ ವಯಸ್ಸಾಗಿರ್ತಕ್ಕಂಥವರು ಇಲ್ಲ ನನ್ನಂಥ ಯುವಕ ಯಾರೋ ಒಬ್ರು ಈ ಹುಡುಗರಿಗೆ ಈ ಹುಡುಗರಿಗೆ ಎಷ್ಟು ಹೇಳಿದ್ರು ಕೇಳಲ್ಲಪ್ಪ ಎಲ್ಮೆಟ್ ಹಾಕೊಳ್ಳಿ ಅಂತಂದ್ರೆ ಕೇಳೋದೇ ಇಲ್ಲ ಅಂದ್ರೆ ಆತನೇ ಹೆಲ್ಮೆಟ್ ಹಾಕೊಂಡಿರಲ್ಲ ಆದ್ರಿಂದ ಪ್ರತಿ ಮನುಷ್ಯನಿಗೂ ಕೂಡ ನಾನು ನ ಕೊಟ್ಟು ಅಪಘಾತವನ್ನ ತಡಿಬೇಕಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿರ್ತಕ್ಕಂಥ ಆದಿನಾರಾಯಣಗೆ ಅದೇ ಅದ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸ್ತಾ ನಿನ್ನ ಸೇವೆಯನ್ನ ಈ ತಾಲ್ಲೂಕುಗೆ ಮುಡಿಪಾಗಿಟ್ಟು ಮುಂದಿನ ಭವಿಷ್ಯಕ್ಕಾಗಿಲ್ಲ ಈ ಕ್ಷೇತ್ರದ ಜನತೆಗ ಅಂತ ಹೇಳಿ ಅದೇ ನಿನ್ನ ಹಿಂದೆ ಬರ್ತದೆ ಅಂತ ಮಾತಾಡ್ತಾ ಇವತ್ತು ಈ ಮಾತಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ